ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಬಾರತ ಒಕ್ಕೂಟ ಸರ್ಕಾರ ಒಕ್ಕೂಟ ಸರ್ಕಾರದ ರಾಜಧಾನಿ ಸಂಸತ್ತಿನಲ್ಲಿ ಅಧಿವೇಶನ ನಡೀತಾ ಇದೆ, ಮಳೆಗಾಲದ ಅಧಿವೇಶನ. ಈ ಅಧಿವೇಶನದಲ್ಲಿ ಒಂದು ಶಾಸನ ಜಾರಿಗೆ ತರ್ತಾರೆ. ಬಾರತ ಒಕ್ಕೂಟ ಸರ್ಕಾರದ ಗೃಹ ಮಂತ್ರಿ ಅಮಿತ್ ಶಾ ಅವರು ಮಂಡನೆ ಮಾಡ್ತಾರೆ ಒಂದು ಶಾಸ ಹೊಸ ಶಾಸನ. ಏನು ಆ ಶಾಸನ ಅಂದ್ರೆ, ಬಾರತ ಒಕ್ಕೂಟದ ಪ್ರಧಾನಮಂತ್ರಿ ಅಥವಾ ಮಂತ್ರಿ ಮಂಡಲ, ಇಲ್ಲಿ ಈ ದೇಶಗಳ ವ್ಯಾಪ್ತಿಗೆ ಬಂದ್ರೆ ಆ, ಮುಖ್ಯಮಂತ್ರಿ ಅಥವಾ ಮಂತ್ರಿ ಮಂಡಲ, ಇವ್ರ ಮೇಲೆ ಆರೋಪ ಬಂದು ಬಂಧನ ಆಗಿ ಒಂದು ತಿಂಗಳು ಬಂಧನದಲ್ಲಿದ್ರೆ ಅವರ ಕುರ್ಚಿ ವಜಾ ಆಗುವಂತಹ ಒಂದು ಕಾನೂನು ಇದು. ಅತ್ಯಂತ ದೊಡ್ಡ ಕರಾಳ ಕಾನೂನು ಇದು. ಈ ಕಾನೂನನ್ನ ಮಂಡನೆ ಮಾಡಿರೋದಕ್ಕೆ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ತೀವ್ರವಾಗಿ ವಿರೋಧ ಮಾಡ್ತಾ ಇದೀವಿ, ತೀವ್ರವಾಗಿ ಖಂಡಿಸ್ತಾ ಇದೀವಿ ಕಾಯ್ದೆಯನ್ನ. ಈ ಕಾಯ್ದೆಯಿಂದ ಏನ್ ಮುಖ್ಯಮಂತ್ರಿ ಅಥವಾ ಮಂತ್ರಿ ಮಂಡಲ ಬಂಧನ ಮಾಡೋದು ಅಥವಾ ಪ್ರಧಾನಮಂತ್ರಿ ಮಂತ್ರಿಮಂಡಲ ಬಂಧನ ಮಾಡೋ ಕಾಯ್ದೆ ಇದು. ಈ ಕಾಯ್ದೆ ಏನಿದೆಯಲ್ಲ ಇದು, ಅದು ಸರಾಗವಾಗಿ ಉತ್ತಮ ಒಳ್ಳೇದಾಗೋದಕ್ಕಿಂತ ಅನಾನುಕೂಲ ಜಾಸ್ತಿ, ಒಳ್ಳೇದಕ್ಕಿಂತ ಕೆಟ್ಟದೇ ಜಾಸ್ತಿ ಆಗೋದಿದು. ಈ ಕಾಯ್ದೆಯಿಂದ ಯಾವುದೇ ಒಬ್ಬ ವ್ಯಕ್ತಿಗೆ ಸಮಸ್ತ ನಮ್ಮ ಕನ್ನಡ ದೇಶ ವಿಚಾರ ತಕೊಂಡ್ರೆ ಕನ್ನಡ ಬಂಧುಗಳಿಗೆ ಒಂದು ಕಿಂಚಿತ್ ಒಂದು ಕನ್ನಡದಷ್ಟು ಉಪಯೋಗ ಇಲ್ಲ. ಇನ್ನ ಇಡೀ ಬಾರತ ಒಕ್ಕೂಟ ವ್ಯಾಪ್ತಿ ತಗೊಂಡ್ರೆ ಪ್ರಧಾನಮಂತ್ರಿ ಬಂಧನ ಮಾಡೋದ್ರಿಂದ ಅಥವಾ ಮಂತ್ರಿ ಮಂಡಲ ಬಂಧನ ಮಾಡಿ ಅವ್ರಿಗೊಂದು ಕ ಒಂದ್ ತಿಂಗಳಲ್ಲಿ ಇದಾಗಿಲ್ಲ ಅಂದ್ರೆ ಅವ್ರಿಗಿದಾಗೋದು, ಅದು ಏನು ಉಪಯೋಗ ಇಲ್ಲ. ಭಾರತ ಇಡೀ ಬಾರತ ಒಕ್ಕೂಟ ತಗೊಂಡ್ರೆ ಏನು ಉಪಯೋಗ ಇಲ್ಲ. ಇಂತಹ ಸಂದರ್ಭದಲ್ಲಿ ಈ ಕಾಯ್ದೆಗಳು ಉಪಯೋಗಕ್ಕಿಲ್ಲದ, ಉಪಯೋಗಕ್ಕೆ ಬರಲ್ಲ ಕಾಯ್ದೆ ಅಂತ ಕಾಯ್ದೆ ತಗೊಂಡು ಏನ್ ಮಾಡೋಣ? ಏನಿದೆ ಆದ್ರೂ ಇದರ ಜನರ ಹಿತಾಸಕ್ತಿ ಏನಿದೆ ಇದರಲ್ಲಿ? ಈ ಕಾಯ್ದೆಯಲ್ಲಿ ಜನರ ಹಿತಾಸಕ್ತಿ ಏನಿದೆ? ಒಂದು ಸಣ್ಣ ಸಣ್ಣ ವಿಚಾರಗಳು ತಗೊಂಡು ಕಾಯ್ದೆಗಳನ್ನು ದುರುಪಯೋಗ ಮಾಡ್ಕೊಳ್ಳೋದೇ ಜಾಸ್ತಿ ಆಗ್ತಿರುವಂತಹ ಈ ಸಂದರ್ಭದಲ್ಲಿ ಒಂದು ಸಣ್ಣ ಅವಘಡ ನಡೆದ್ರೂ ಮುಗಿಬೀಳಂತಹ ಈ ಸಂದರ್ಭದಲ್ಲಿ ಕ್ಷುಲ್ಲ ಕ್ಷುಲ್ಲಕ ವಿಚಾರಗಳು ತಗೊಂಡೋಗಿ ಪ್ರ ಪ್ರಕರಣಗಳು ಹಾಕುವಂತಹ ಇಂತಹ ಸಂದರ್ಭದಲ್ಲಿ ಈ ಒಂದು ಕರಾಳ ಕಾಯ್ದೆ ಅವಶ್ಯಕತೆ ಇತ್ತ? ನಾವು ಪ್ರಶ್ನೆ ನಮ್ಮ ಕನ್ನಡ ದೇಶದ ಪಕ್ಷದ ವತಿಯಿಂದ ಬಾರತ ಒಕ್ಕೂಟ ಸರ್ಕಾರ ಪ್ರಶ್ನೆ ಮಾಡ್ತಾ ಇದ್ದೀವಿ ವಿಚಾರದಲ್ಲಿ.
ಈ ಸಂದರ್ಭದಲ್ಲಿ ತಮಗೆ ಅನುಕೂಲ ಅನಿಸ್ಬೋದು ಭಾರತ ಒಕ್ಕೂಟದ ಪ್ರಧಾನಮಂತ್ರಿಗಳೇ, ನಿಮ್ಮ ಸರ್ಕಾರಕ್ಕೆ ಇದು ಈ ಸದ್ಯಕ್ಕೆ ಅನುಕೂಲ ಅನುಭವ ಅನುಕೂಲ ಆಗಬಹುದು. ಆದ್ರೆ ಇದು ಭಾರತದ ಒಕ್ಕೂಟದ ವ್ಯವಸ್ಥೆಯನ್ನು ಬುಡ ಮೇಲೆ ಮಾಡುತ್ತೆ. ಎಲ್ಲೆಲ್ಲ ಎಲ್ಲಂದ್ರೆ ಜನರು ಪ್ರತಿಭಟನೆ ಮಾಡ್ತಾರೆ ಇದು ವಿಚಾರ ಸಂಬಂಧಪಟ್ಟಂಗೆ. ಈಗಾಗಲೇ ಕರ್ ಇಡೀ ಕರ್ನಾಟಕದಲ್ಲಿ ಕನ್ನಡ ಬಂಧುಗಳು ಈ ಕಾಯ್ದೆ ಈ ಕಾಯ್ದೆಯ ಬಗ್ಗೆ ಅಪಸ್ವರ ಮಾಡ್ತಾ ಮಾತಾಡ್ತಿದ್ದಾರೆ. ಈ ಕಾಯ್ದೆಯಿಂದ ಏನು ಉಪಯೋಗ, ಒಂದು ಕನ್ನಡದಷ್ಟು ಉಪಯೋಗ ಇಲ್ಲ, ಇದನ್ನು ರದ್ದು ಮಾಡ್ಕೊಂಡ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಆಗ್ರಹ ಇದೆ ಈ ವಿಚಾರದಲ್ಲಿ. ಅದಕ್ಕೆ ನಾವು ಕೇ ನಮ್ಮ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಕೇಳ್ಕೊಳ್ಳೋದು ಇಷ್ಟೇ ತಮ್ಮಲ್ಲಿ ಭಾರತ ಒಕ್ಕೂಟ ಸರ್ಕಾರದ ಪ್ರಧಾನಮಂತ್ರಿಗಳೇ, ಈ ಕಾಯ್ದೆಯಿಂದ ಈ ಸಂದರ್ಭದಲ್ಲಿ ನಿಮ್ಗೆ ಈ ಈ ಕ್ಷಣದಲ್ಲಿ ನಿಮ್ಮ ಸರ್ಕಾರಕ್ಕೆ ಉಪಯೋಗ ಇರಬಹುದು, ಆದ್ರೆ ಭವಿಷ್ಯದಲ್ಲಿ ಈ ಕಾಯ್ದೆ ತುಂಬಾ ದುರುಪಯೋಗ ಆಗುತ್ತೆ. ದುರುಪಯೋಗ ಆಗಿ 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 ಭಾರತ ಒಕ್ಕೂಟ ವ್ಯವಸ್ಥೆನೇ ಒಂಥರ ಭಾರತ ಒಕ್ಕೂಟ ವ್ಯವಸ್ಥೆ ಬುಡನೆ ಅಲ್ಲಾಡುತ್ತೆ, ಬುಡನೆ ಅಲ್ಲಾಡೋಗ್ಬಿಡುತ್ತೆ, ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ, ಅಂತಹ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಭಾರತ ಒಕ್ಕೂಟದ ಪ್ರಧಾನಮಂತ್ರಿಗಳೇ, ಈ ಕಾಯ್ದೆ ಏನಿದೆಯಲ್ಲ ಈ ಕಾಯ್ದೆನ ಹಿಂದಕ್ಕೆ ಪಡೀರಿ. ಈ ಒಂದು ಮಳೆಗಾಲದ ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ದಯವಿಟ್ಟು ಹಿಂದಕ್ಕೆ ಪಡೀರಿ. ಇದರಿಂದ ಯಾವ್ದೇ ರೀತಿ ಉಪಯೋಗ ಇಲ್ಲ. ಮುಂದಕ್ಕೆ ನಾಳೆ ಮುಂದಕ್ಕೆ ನೀವು ಅಧಿಕಾರದ ಕೆಳಗಡೆ ಇದ್ದು ನಿಮ್ಮ ಪಕ್ಷದಲ್ಲಿ ಯಾರಾದ್ರೂ ಅವ್ರಿಗೂ ದುರುಪಯೋಗ, ಅವ್ರಿಗೂ ಜಾಸ್ತಿ ಅನಾನುಕೂಲ ಜಾಸ್ತಿ ಆಗುತ್ತೆ. ಇದರಿಂದ ಏನು ಉಪಯೋಗ ಇಲ್ಲ. ದಯವಿಟ್ಟು ತತ್ಕ್ಷಣ ಈಗೇನ್ ಮಂಡನೆ ಮಾಡಿರೋದನ್ನ ವಾಪಸ್ ಪಡಿಬೇಕಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಹಾಗೂ ಹಾಗೂ ಭಾರತ ಒಕ್ಕೂಟದ ಜನತೆಯ ಪರವಾಗಿ ನಮ್ಮ ಕನ್ನಡ ದೇಶದ ಪಕ್ಷದಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.